ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಚುನಾವಣೆಯ ಹೊಸ್ತಿಲಲ್ಲಿರುವಾಗ ಭಾರತದ ವಿರುದ್ಧ ಒಂದಷ್ಟು ಸುಳ್ಳು ಸುದ್ದಿಗಳು, ಪ್ರೊಪಗಂಡಾಗಳನ್ನು ಮಾಡೋದಕ್ಕೆ ವಿದೇಶಿ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಹಾಗೆ ಒಂದಷ್ಟು ಭಾರತ ವಿರೋಧಿ ಶಕ್ತಿಗಳು ಪ್ರಯತ್ನ ಪಡೋದು ಹೊಸತೇನಲ್ಲ. ಈಗಲೂ ಕೂಡ ಅಂಥದ್ದೇ ಒಂದು ಪ್ರಯತ್ನ ಬ್ರಿಟನ್ ಮೂಲದ ಗಾರ್ಡಿಯನ್ ಮೂಲಕ ನಡೀತಾ ಇದೆ. ಮತ್ತು ಗಾರ್ಡಿಯನ್ ಪ್ರಕಟಿಸಿರುವ ವರದಿಯನ್ನು ಸತ್ಯಕ್ಕೆ ದೂರ, ಪೂರ್ವಾಗ್ರಹ ಪೀಡಿತ ಹಾಗೂ ಭಾರತದ ವಿರುದ್ಧ ಅಪಪ್ರಚಾರ ಮಾಡೋ ತಂತ್ರ ಅಂತ ಭಾರತೀಯ ವಿದೇಶಾಂಗ ಇಲಾಖೆ ಕಟುವಾದ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ಇಲ್ಲಿ ಗಾರ್ಡಿಯನ್ ಬರೆದ ಸುದ್ದಿ ಎಷ್ಟೇ ಸುಳ್ಳಾದರೂ ಕೂಡ ಅದರ ಸ್ಕ್ರೀನ್ ಪ್ಲೇ ಮಾತ್ರ ತುಂಬ ರೋಚಕವಾಗಿದೆ. ಹಾಗೆ ಇದು ವಿದೇಶಗಳಲ್ಲಿ ಭಾರತದ ಹೆಸರು ಕೆಡಿಸುವ ಪ್ರಯತ್ನದ ಭಾಗವೇ ಆದರೂ ಭಾರತೀಯರಿಗೆ ಮಾತ್ರ ಒಂಥರ ಸಂತೋಷ ಮತ್ತು ಮನರಂಜನೆಯನ್ನು ಕೊಡುವ ಸುದ್ದಿ ಅದು. ಹಾಗಾದರೆ ಗಾರ್ಡಿಯನ್ ಏನು ಬರೆದಿದೆ, ಅದರ ಸಾಧಕ ಬಾಧಕಗಳೇನು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, Guardian, BBC, Washington Post, New York Times ಹೀಗೆ ವಿದೇಶಿ ಮಾಧ್ಯಮಗಳೇನಿವೆ ಅವು ಯಾವತ್ತೂ ಕೂಡ ಭಾರತದ ಬಗ್ಗೆ ಒಂದೇ ಒಂದು ಪಾಸಿಟಿವ್ ಸುದ್ದಿಯನ್ನು ಕೂಡ ಬರೆಯೋದಿಲ್ಲ. ಭಾರತದ ಬಗ್ಗೆ ಅವರ ನರ ನಾಡಿಗಳಲ್ಲೊಂದು ಈರ್ಷ್ಯೆ ಇದೆ, ರೇಸಿಸಮ್ ಅನ್ನೋದು ಅವರ ರಕ್ತದ ಕಣಕಣದಲ್ಲೂ ಇದೆ, ಇದು ನಮಗೆ ಹೊಸ್ತಲ್ಲ. ಆದರೂ ಭಾರತದ ಬಗ್ಗೆ ಅವರು ಬರೆಯೋ ಕೆಲ ಸುಳ್ಳು ಸುದ್ದಿಗಳು ಕೂಡ ಅತಿ ರೋಚಕವಾಗಿ ನಮಗೆ ಸಾಕಷ್ಟು ಮನರಂಜನೆಯನ್ನು ಕೊಡೋ ಹಾಗಿರುತ್ತವೆ ಅನ್ನೋದು ಕೂಡ ಸುಳ್ಳಲ್ಲ. ಈಗ the guardian ಅಂಥದ್ದೇ ಒಂದು ವರದಿಯನ್ನು ಪ್ರಕಟಿಸಿದೆ. ಅದು ಇತ್ತೀಚೆಗೆ Pakistan ದ ನೆಲದಲ್ಲಿ ಸಾಲು ಸಾಲಾಗಿ ಒಂದಷ್ಟು ಭಾರತ ವಿರೋಧಿ ಭಯೋತ್ಪಾದಕರು ಸಾವಿಗೀಡಾದ್ರಲ್ಲ, ಅದರಲ್ಲಿ ಭಾರತದ ಕೈವಾಡ ಇದೆ ಅನ್ನೋ ಸುದ್ದಿ. ಇಲ್ಲಿ ಈ ಸುದ್ದಿ ನಮಗೆ ಹೊಸ್ತಲ್ಲ. ಈ ಹಿಂದೆ Pakistan ಕೂಡ ಇದೇ ಥರದ ಆರೋಪವನ್ನು ಸಾಕಷ್ಟು ಬಾರಿ ಮಾಡಿತ್ತು ಮತ್ತು ಒಂದಷ್ಟು ವಿದೇಶಿ ಮಾಧ್ಯಮಗಳನ್ನು ಬಳಸಿಕೊಂಡು ಇಂಥ ಲೇಖನಗಳನ್ನು ಬರೆಸಿತ್ತು. ಆದರೆ ಗಾರ್ಡಿಯನ್ ಬರೆದ ವರದಿ ತುಂಬ ರೋಚಕವಾಗಿದೆ. ಅವರ ಸ್ಕ್ರೀನ್ ಪ್ಲೇ ಹಾಲಿವುಡ್ ಸಿನಿಮಾ ರೇಂಜಲ್ಲಿದೆ. ಹೀಗಾಗಿ ಈ ಬಗ್ಗೆ ನಿಮಗೊಂದಷ್ಟು ಮಾಹಿತಿಯನ್ನು ಕೊಟ್ಟು ಆನಂತರ ಅದಕ್ಕೆ ಭಾರತದ ಪ್ರತಿಕ್ರಿಯೆ ಏನು ಮತ್ತು ಇಂಥ ಸುದ್ದಿಗಳು ಯಾಕೆ ಪದೇ ಪದೇ ಪ್ರಕಟಗೊಳ್ತಾ ಹೋಗುತ್ತವೆ ಅನ್ನೋದನ್ನು ಕೂಡ ಹೇಳ್ತೀನಿ. ಬನ್ನಿ, ಹಾಗಾದರೆ ನೇರವಾಗಿ ಗಾರ್ಡಿಯನ್ನಿಗೆ ಹೋಗ್ಬಿಡೋಣ. ಗೆಳೆಯರೆ, ನಿಮಗೆ ನೆನಪಿರಬೇಕು, ಕಳೆದ ವರ್ಷ ಹಾಗೂ ಅದರ ಹಿಂದಿನ ವರ್ಷ ಅಂದರೆ 2022 ಹಾಗೂ 2023ರಲ್ಲಿ ಭಾರತಕ್ಕೆ ಬ್ಯಾಕ್ ಟು ಬ್ಯಾಕ್ ಶುಭ ಸುದ್ದಿಗಳು ಬರ್ತಾ ಹೋದವು. Pakistan ದಲ್ಲಿ ಸಾಲು ಸಾಲಾಗಿ ಭಾರತದ ಮೋಸ್ಟ್ ವಾಂಟೆಡ್ಗಳು ಕೊಲೆಯಾಗ್ತಾ ಹೋಗ್ತಾ ಇದ್ರು. ಯಾರೋ ಬರ್ತಾ ಇದ್ರು, ಯಾರ ಮೇಲೋ ಎಲ್ಲೋ ಗುಂಡು ಹಾರಿಸ್ತಾ ಇದ್ರು. ಬಂದವರು ಯಾರು, ಕೊಂದವರು ಯಾರು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಆದರೆ ಸತ್ತವನು ಮಾತ್ರ ಗ್ಯಾರಂಟಿ ಭಾರತದ ವಿರೋಧಿಯಾಗಿರ್ತಿದ್ದ, ಭಾರತದ ಮೋಸ್ಟ್ ವಾಂಟೆಡ್ ಪಟ್ಟಿಯಲ್ಲಿರ್ತಾ ಇದ್ದ, ಭಾರತದಲ್ಲಿ ಭಯೋತ್ಪಾದನೆಯನ್ನು ಮಾಡಿ Pakistan ಕ್ಕೆ ಓಡ್ ಹೋಗಿ ತಲೆ ಮರೆಸಿಕೊಂಡವನಾಗಿರ್ತಿದ್ದ, ಅಥವಾ Pakistan ದ ನೆಲದಲ್ಲಿ ಕೂತು ಭಾರತದ ಮೇಲೆ ದಾಳಿ ಮಾಡಿರುವ ಸಂಚಿನ ಭಾಗಿದಾರನಾಗಿರ್ತಿದ್ದ. ಹಾಗಾದರೆ ಅಲ್ಲಿ ಕೊಲೆಗಳನ್ನು ಮಾಡ್ತಾ ಇದ್ದವರು ಯಾರು? Pakistan ದ ನೆಲದಲ್ಲಿ ಕೂತ ಭಾರತದ ಆ ಮಿತ್ರರು ಯಾರು ಅನ್ನೋ ಕುತೂಹಲ ಪಾಕಿಸ್ತಾನಿಗಳಿಗೆ ಕೂಡ ಇತ್ತು. ಇಲ್ಲಿ ಕೆಲ ಸಂದರ್ಭಗಳಲ್ಲಿ ಈ ಕೊಲೆಗಳ ಹಿಂದೆ ಭಾರತ ಇದೆ ಅಂತ Pakistan ಹೇಳ್ತಾ ಇದ್ರು ಜೋರಾಗಿ ಹೇಳ್ಕೊಳ್ಳೋ ಸ್ಥಿತಿಯಲ್ಲಿ ಅವರು ಇರಲಿಲ್ಲ. ಯಾಕೆಂದ್ರೆ ಅಲ್ಲಿ ಸತ್ತವರು ಯಾರೂ ಮಾನವಂತರಾಗಿರಲಿಲ್ಲ, ಅವರೆಲ್ಲ ಭಾರತದಲ್ಲಿ ಭಯೋತ್ಪಾದನೆಯನ್ನು ನಡೆಸಿದವರು. ಇಂಥವರು ನಿಮ್ಮ ನೆಲದಲ್ಲಿದ್ದಾರೆ, ಅವರನ್ನು ನಮಗೆ ಒಪ್ಪಿಸಿ ಅಂತ ಸಾಕಷ್ಟು ಬಾರಿ ಭಾರತ Pakistan ಕ್ಕೆ ಮನವಿಯನ್ನೂ ಮಾಡಿಕೊಂಡಿತ್ತು. ಆದರೆ ಆಗೆಲ್ಲ ನಾವು ಭಯೋತ್ಪಾದನೆಗೆ ಆಶ್ರಯವನ್ನು ಕೊಟ್ಟಿಲ್ಲ, ಅಂಥವ್ರು ನಮ್ಮಲ್ಲಿಲ್ಲ ಅಂತಲೇ ಸುಳ್ಳು ಬೊಗಳ್ತಾ ಬಂದಿದ್ದು Pakistan ಕ್ಕೆ ಈಗ ಭಾರತದ ಭಯೋತ್ಪಾದಕರು ನಮ್ಮ ನೆಲದಲ್ಲಿ ಸಾಯ್ತಿದ್ದಾರೆ ಅಂತ ಹೇಳ್ಕೊಳ್ಳೋ ಧೈರ್ಯ ಮತ್ತು ಮುಖ ಎರಡೂ ಇರಲಿಲ್ಲ. ಹೀಗಾಗಿ ಚೇಳು ಕಚ್ಚಿಸ್ಕೊಂಡು ಕಳ್ಳನ ಹಾಗೆ ಕೂಗೋದಿಕ್ಕೂ ಆಗದೆ, ನೋವನ್ನು ಅನುಭವಿಸೋದಿಕ್ಕೂ ಆಗದೆ ವಿಲ್ಲಿ ವಿಲ್ಲಿ ಒದ್ದಾಡ್ತಾ ಇತ್ತು Pakistan. ಆದರೆ ಈ ಹತ್ಯೆಗಳ ಸರಣಿ ಇಲ್ಲಿಗೆ ನಿಲ್ಲಿಲ್ಲ. ಕೆನಡಾದಲ್ಲಿ ಅವನು ಯಾವನೋ ನಿಜ್ಜರ್ ಅನ್ನೋ ಖಲಿಸ್ತಾನಿಯೊಬ್ಬ ಅಲ್ಲಿ ಮಾದಕ ಪದಾರ್ಥಗಳ ಗ್ಯಾಂಗ್ ಜಗಳಕ್ಕೆ ಬಲಿಯಾದ. ಆರಂಭದಲ್ಲಿ ಸುಮ್ಮನಿದ್ದ ಕೆನಡಾ ಇದ್ದಕ್ಕಿದ್ದ ಹಾಗೆ ಆ ಕೊಲೆ ಮಾಡಿಸಿದ್ದು ಭಾರತ ಅಂತ ಬೊಬ್ಬೆ ಹೊಡೆಯೋದಕ್ಕೆ ಶುರು ಮಾಡ್ತು. ಅಲ್ಲಿ ಕೆನಡಾ ಈ ಮಾತನ್ನು ಹೇಳ್ತಾ ಇತ್ತೋ ಇಲ್ವೋ, ಆದರೆ ಅಮೆರಿಕ ಕೆನಡಾದಿಂದ ಹಾಗೆ ಹೇಳಿಸ್ತು. ಯಾಕೆಂದರೆ ರಷ್ಯಾ ಯುಕ್ರೇನ್ ವಿಷಯದಲ್ಲಿ ಅಮೆರಿಕಾಗೆ ಸಾಥ್ ಕೊಡದೆ, ರಷ್ಯಾನ ಬಿಟ್ಟು ಕೊಡದೆ ತಟಸ್ಥವಾಗಿದ್ದ ಭಾರತದ ಮೇಲೆ ಅಮೆರಿಕ ಬೇರೆ ರೀತಿಯಲ್ಲೊಂದು ಸುತ್ತು ಒತ್ತಡವನ್ನು ಹೇರಬೇಕಾಗಿತ್ತು. ಸಮಸ್ಯೆ ಬಗೆಹರಿಸಿ ಅಂತ ಭಾರತ ಅಮೆರಿಕಾನೇ ಕೇಳೋ ಹಾಗೆ ಮಾಡಬೇಕಾಗಿತ್ತು. ಹೀಗಾಗಿ ಕೆನಡಾದ ಬಾಯಲ್ಲಿ ಭಾರತದ ವಿರುದ್ಧ ಅಮೆರಿಕ ಮಾತಾಡಿಸ್ತು. ಆದರೆ ಭಾರತ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಕೆನಡಾನ don't care ಅಂತೂ ಸಾಕ್ಷ್ಯ ಕೊಡಿ ಅಂತ ಕೇಳ್ತು. ಅದರ ಬೆನ್ನಲ್ಲೇ ಅಮೆರಿಕ ಅಲ್ಲಿನ ಸಿಖ್ ಉಗ್ರ ಗುರುಪತ್ವಂತ್ ಸಿಂಗ್ ಪನ್ನು ಕೊಲೆಗೆ ಭಾರತ ಪ್ರಯತ್ನ ಪಡ್ತು ಅಂತ ಮತ್ತೊಂದು ಪ್ರಕರಣವನ್ನು ದಾಖಲಿಸಿ ನಿಖಿಲ್ ಗುಪ್ತಾ ಅನ್ನೋ ಭಾರತೀಯ ಮೂಲದ ವ್ಯಕ್ತಿಯೊಬ್ಬನನ್ನು ಅರೆಸ್ಟ್ ಮಾಡಿಸಿ, ನೋಡಿ ನೋಡಿ ಭಾರತದ ಏಜೆನ್ಸಿಗಳು ನಮ್ಮಲ್ಲೂ ಇದನ್ನೇ ಮಾಡ್ತಾ ಇವೆ ಅಂತ ಹೇಳೋ ಮೂಲಕ ಭಾರತದ ಮೇಲೆ ಒತ್ತಡ ತರೋ ಪ್ರಯತ್ನವನ್ನು ಮಾಡ್ತು. ಇಲ್ಲಿ ಬಂಧಿತ ನಿಖಿಲ್ ಗುಪ್ತಾ ಭಾರತೀಯ ಏಜೆಂಟ್ ಆಗಿರಲಿಲ್ಲ. ಅವನು ಯಾವ ಕಾರಣಕ್ಕೆ ಪನ್ನು ಕೊಲೆಗೆ ಸ್ಕೆಚ್ ಹಾಕಿದ್ನೋ ಅಥವಾ ಅಮೆರಿಕ ಸುಮ್ಮನೆ ಅಂಥದ್ದೊಂದು ಆರೋಪ ಹೊರಿಸ್ತೋ ಗೊತ್ತಿಲ್ಲ. ಅದರ ಬಗ್ಗೆ ಹೆಚ್ಚಿನ ಯಾವ ಮಾಹಿತಿಯನ್ನು ಅಮೆರಿಕ ಬಹಿರಂಗಪಡಿಸೋದಕ್ಕೂ ಹೋಗಲಿಲ್ಲ. ಆದರೆ ಪನ್ನು ನಮ್ಮ ನಾಗರಿಕ, ಅವನನ್ನು ನಮ್ಮ ನೆಲದಲ್ಲಿ ಕೊಲೆ ಮಾಡೋದಕ್ಕೆ ಪ್ರಯತ್ನಿಸುವ ಮೂಲಕ ನೀವು ನಮ್ಮ ಸಾರ್ವಭೌಮತ್ವವನ್ನು ಉಲ್ಲಂಘಿಸುವ ಪ್ರಯತ್ನ ಮಾಡಿದಿರಿ ಅಂತೂ ಅಮೆರಿಕ. ಆದರೂ ಭಾರತ ಅದರ ಬಗ್ಗೆ ಹೆಚ್ಚು ರಿಯಾಕ್ಟ್ ಮಾಡೋದಕ್ಕೆ ಹೋಗಲಿಲ್ಲ. ನಿಮ್ಮ ಹತ್ರ ಇರೋ ಸಾಕ್ಷ್ಯ ಹಂಚ್ಕೊಳ್ಳಿ, ತನಿಖೆ ಮಾಡೋಣ ಅಂತ ಹೇಳ್ತು. ಆ ತನಿಖೆ ಇನ್ನೂ ನಡೀತಲೇ ಇದೆ. ಹೀಗೆ ಯಾವಾಗ ಕೆನಡಾ ಮತ್ತು ಅಮೆರಿಕಾಗಳು ಹೇಳಿದ್ವೋ Pakistan ಕ್ಕೆ ಕೂಡ ಒಂದು ಸ್ವಲ್ಪ ಧೈರ್ಯ ಬಂದುಬಿಡ್ತು. ಹೌದು ಹೌದು, ನೀವು ಹೇಳ್ತಾ ಇರೋದು ನಿಜ, ನಮ್ಮಲ್ಲಿ ಕೂಡ ಸಾಕಷ್ಟು ಕೊಲೆಗಳಾದವು, ಅವೆಲ್ಲವನ್ನು ಮಾಡಿಸಿದ್ದು ಭಾರತದ ಏಜೆಂಟ್ರೇ ಅಂತ ಊಳಿಡೋದಕ್ಕೆ Pakistan ಶುರು ಮಾಡ್ತು. ಅವರು ವಾಂತಿ ಮಾಡಿದ್ದನ್ನು ಹೆಕ್ಕಿ ತಮ್ಮ ಪತ್ರಿಕೆಗಳಿಗೆ ಬರೆಯೋದಕ್ಕೆ ಅಂತಲೇ ಭಾರತ ವಿರೋಧಿ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಸಿದ್ಧ ಇದ್ವು. ಈಗ ಅದೇ ಥರದ ವರದಿಯನ್ನು ಇನ್ನೂ ಸ್ವಲ್ಪ ಉಪ್ಪು ಖಾರ ಮಸಾಲೆ ಸೇರಿಸಿ the guardian ವರದಿ ಮಾಡಿದೆ. ಗೆಳೆಯರೆ, ಗಾರ್ಡಿಯನ್ ತನ್ನ ವರದಿಯನ್ನು Pakistan ಹಾಗೂ ಭಾರತದ ಬೇಹುಗಾರಿಕಾ ಇಲಾಖೆಯ ಅಧಿಕಾರಿಗಳ ಮಾಹಿತಿಯನ್ನು ಆಧರಿಸಿ ಮಾಡ್ತಾ ಇರುವುದಾಗಿ ಹೇಳಿಕೊಂಡಿದೆ. Pakistan ದಲ್ಲಿ ನಡೆದ 20 ಉಗ್ರರ ಹತ್ಯೆಗಳ ಹಿಂದು ಭಾರತದ ಏಜೆಂಟರ ಕೈವಾಡ ಇತ್ತು.
ಈ ಹತ್ಯೆಗಳು ಯುನೈಟೆಡ್ Arab Emirates ನಿಂದ ಆಪರೇಟ್ ಮಾಡಲ್ಪಟ್ಟವು ಅಂತ ಗಾರ್ಡಿಯನ್ ಬರೆಯುತ್ತೆ. ಹಾಗೆ ಪಾಕಿಸ್ತಾನಿಗಳನ್ನೇ ಬಳಸಿಕೊಂಡು ಪಾಕಿಸ್ತಾನಿಗಳನ್ನು ಭಾರತ ಕೊಲೆ ಮಾಡಿಸಿದೆ, ಭಯೋತ್ಪಾದಕರನ್ನು ಕೂಡ ಈ ಹತ್ಯೆಗಳಿಗೆ ಬಳಕೆ ಮಾಡಿಕೊಳ್ಳಲಾಗಿದೆ ಮತ್ತು ಇದಕ್ಕಾಗಿ ಭಾರತ ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿದೆ ಅಂತ ಗಾರ್ಡಿಯನ್ ಪಾಕಿಸ್ತಾನಿ ಏಜೆಂಟರ ಮಾಹಿತಿಯನ್ನು ಉಲ್ಲೇಖಿಸಿ ಬರೆಯುತ್ತೆ. ಅಕಸ್ಮಾತ್ ಅದು ನಿಜಾನೇ ಆಗಿದ್ರೆ ಖಂಡಿತ ಸಾಮಾನ್ಯ ಭಾರತೀಯರ ಪಾಲಿಗೆ ಅದು ಖುಷಿ ಕೊಡೋ ವಿಷಯನೇ. ಅಲ್ಲೆಲ್ಲೋ Pakistan ದಲ್ಲಿ ಕೂತು ಭಾರತದ ವಿರುದ್ಧ ಷಡ್ಯಂತ್ರ ರಚಿಸ್ತಾ ಇಲ್ಲಿ ಸಾಮಾನ್ಯರನ್ನ ಹಾಗೆ ನಮ್ಮ ಸೈನಿಕರನ್ನ ಕೊಲೆ ಮಾಡೋ ಕೆಟ್ಟ ಹುಳುಗಳನ್ನು ಅವರದ್ದೇ ಹುತ್ತದಲ್ಲಿ ಅವರಿಂದಲೇ ಕೊಲ್ಲಿಸೋ ಕೆಲಸನ ಭಾರತ ಮಾಡ್ತು ಅಂದರೆ ಅದು ನಮಗೆ ಖುಷಿ ಕೊಡೋ ವಿಷಯನೇ. ಆದರೆ ಭಾರತ ಬುದ್ಧ ಮತ್ತು ಗಾಂಧಿಯ ತತ್ವಗಳ ಮೇಲೆ ಬೆಳೆದ ದೇಶ, ಅದು ಅಂಥ ಕೆಲಸವನ್ನು ಮಾಡೋದಿಲ್ಲ. ನಾವು ಶಾಂತಿಯನ್ನು ಬಯಸೋ ಜನ. ಇರಲಿ, ಇಲ್ಲಿ ಗಾರ್ಡಿಯನ್ನ ಕತೆಗೆ ನೇರವಾಗಿ ಹೋಗ್ಬಿಡೋಣ. ಗೆಳೆಯರೆ, ಭಾರತದಲ್ಲಿ ಪುಲ್ವಾಮಾ ದಾಳಿ ಆಯ್ತಲ್ಲ, ಅದಾದ ನಂತರ ಭಾರತದ ಬೇಹುಗಾರಿಕಾ ಏಜೆನ್ಸಿ ರಾದ ಅಧಿಕಾರಿಗಳ ಒಂದು ಸಭೆ ನಡೀತಂತೆ. ಅದರಲ್ಲಿ ಭಾರತದ ಮೇಲೆ ನಡೀತಿದ್ದ ದಾಳಿಗಳ ಬಗ್ಗೆ ಮತ್ತು ಅವುಗಳನ್ನು ನಿಯಂತ್ರಿಸುವ ಬಗ್ಗೆ ತೀವ್ರ ಚರ್ಚೆ ನಡೀತು. ಆ ಸಂದರ್ಭದಲ್ಲಿ ಟರ್ಕಿಯಲ್ಲಿ ಸೌದಿ ಮೂಲದ ಅಮೆರಿಕ ಪತ್ರಕರ್ತ ಖಶೋಗಿ ಕೊಲೆಯನ್ನು ಉದಾಹರಣೆಯಾಗಿ ಕೊಟ್ಟ ಅಧಿಕಾರಿಗಳು, ಸೌದಿ ಅರೇಬಿಯಾದಂಥ ಸೌದಿ ಅರೇಬಿಯಾ ಕೂಡ ವಿದೇಶಿ ನೆಲದಲ್ಲಿ ತನ್ನ ವಿರೋಧಿಗಳ ಕೊಲೆ ಮಾಡಿಸುತ್ತೆ ಅನ್ನೋದಾದರೆ ಆ ಕೆಲಸವನ್ನು ಭಾರತ ಯಾಕೆ ಮಾಡಬಾರ್ದು ಅನ್ನೋ ಚರ್ಚೆ ಮಾಡಿದರು. ದೇಶದ ಹೊರಗೆ ದೇಶದ ಶತ್ರುಗಳನ್ನು ಕೊಲ್ಲೋ ಮೂಲಕ ಶತ್ರು ವಿನಾಶದ ಜೊತೆ ಜೊತೆಗೆ ಶತ್ರುಗಳ ಎದೆಯಲ್ಲಿ ಭಯ ಹುಟ್ಟಿಸೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಎಲ್ಲಿಗೆ ಬೇಕಾದರೂ ಬಂದು ಪ್ರತೀಕಾರ ಹೇಳ್ತೀವಿ ಅನ್ನೋ ಸಂದೇಶವನ್ನು ಕೊಡೋದಕ್ಕೆ ಇದರಿಂದ ಸಾಧ್ಯವಾಗುತ್ತೆ ಅಂತ ಆ ಸಭೆಯಲ್ಲಿ ಅಭಿಪ್ರಾಯ ವ್ಯಕ್ತವಾಯ್ತಂತೆ. ಆ ನಂತರ ಇದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಅನುಮತಿ ಸಿಗುತ್ತು ಅಂತ ರಾ ಏಜೆಂಟ್ ಒಬ್ಬರು ತಿಳಿಸಿದ್ದಾಗಿ ಗಾರ್ಡಿಯನ್ ಬರೆಯುತ್ತೆ. ಹಾಗೆ ಪುಲ್ವಾಮಾ ದಾಳಿಯ ನಂತರ ಭಾರತದ ಮೇಲೆ ಈ ಹಿಂದೆ ಅಂದರೆ 2008ರಲ್ಲಿ ಮುಂಬೈ ಮೇಲೆ ನಡೀತಲ್ಲ ದಾಳಿ, ಅದೇ ಥರದ ಭಯೋತ್ಪಾದಕ ದಾಳಿಯೊಂದು ನಡೆಯೋ ಸೂಚನೆ ಭಾರತಕ್ಕೆ ಸಿಕ್ತು. ಅದಾದ ನಂತರ ವಿದೇಶದಲ್ಲಿ, ಅದರಲ್ಲೂ Pakistan ದಲ್ಲಿ ಕುಳಿತು ಭಾರತದ ವಿರುದ್ಧ ಸಂಚನ್ನು ರೂಪಿಸ್ತಾ ಇದ್ದವರನ್ನು ಮುಗಿಸೋದಕ್ಕೆ ಭಾರತದ ಅಧಿಕಾರಿಗಳು ಮತ್ತಷ್ಟು ಗಟ್ಟಿ ನಿರ್ಧಾರವನ್ನು ತಗೊಂಡ್ರು ಅನ್ನೋದು ಗಾರ್ಡಿಯನ್ ಹೇಳ್ತಾ ಇರೋ ಮಾತು. ಇಲ್ಲಿ ಏನಾಯಿತು ಅಂದರೆ, ಪುಲ್ವಾಮಾ ದಾಳಿಯ ನಂತರ ಭಾರತ ಒಂದು ಪ್ರತೀಕಾರಾತ್ಮಕ ಏರ್ ಸ್ಟ್ರೈಕನ್ನು ನಡೆಸ್ತು ಬಾಲಾಕೋಟ್ ಮೇಲೆ. ಇದು Pakistan ಕ್ಕೆ ತೊಡೆ ನಡುಗೋ ಹಾಗೆ ಮಾಡ್ತು. ಇನ್ನು ಭಾರತದ ಮೇಲೆ ಒಂದೇ ಒಂದು ಭಯೋತ್ಪಾದಕ ದಾಳಿ ನಡೆದರೂ ಕೂಡ ಅದು ಎರಡೂ ದೇಶಗಳ ನಡುವೆ ಯುದ್ಧಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋದನ್ನು ಮೊದಲು ಅರ್ಥ ಮಾಡಿಕೊಂಡಿದ್ದು Pakistan ದ ಅವತ್ತಿನ ಸೇನಾ ಮುಖ್ಯಸ್ಥ ಜನರಲ್ ಜಾವೇದ್ ಬಾಜ್ವಾ. ಭಾರತವನ್ನು ಎದುರಿಸುವ ಶಕ್ತಿಯಂತೂ ಖಂಡಿತ Pakistan ಕ್ಕಿಲ್ಲ, ಯಾವತ್ತಿಗೂ ಇರಲಿಲ್ಲ. ಹೀಗಾಗಿ ಬಾಜ್ವಾ ಭಾರತದ ವಿರುದ್ಧ ಲಷ್ಕರ್ ನಡೆಸೋದಕ್ಕೆ ಹೋಗ್ತಾ ಇದ್ದ ಸಂಚೊಂದರ ಬಗ್ಗೆ ಮೊದಲೇ ಮಾಹಿತಿಯನ್ನು ಹಂಚಿಕೊಂಡು ಭಾರತವನ್ನು ಅಲರ್ಟ್ ಮಾಡಿದರು. ಭಾರತದ ಸಿಟ್ಟನ್ನು ತಣಿಸೋದಕ್ಕೆ ಅವತ್ತೇನೋ Pakistan ಕೆಲಸ ಮಾಡ್ತು, ಆದರೆ ಪದೇ ಪದೇ ಪಾಕ್ ಇದನ್ನು ಮಾಡೋದಿಲ್ಲ. ಅಲ್ಲಿನ ISI ಭಯೋತ್ಪಾದಕರನ್ನು ಭಾರತದ ಒಳಕ್ಕೆ ನುಸುಳೋ ಹಾಗೆ ನೋಡ್ಕೊಳ್ಳುತ್ತೆ. ಭಾರತದ ಮೇಲೆ ನಡೆಯುವ ಬಹುತೇಕ ಭಯೋತ್ಪಾದಕ ದಾಳಿಗಳ ಹಿಂದಿರೋದು ISIನ ಕೈವಾಡ. ಇನ್ನು ದಾಳಿಯ ನಂತರ ಇಲ್ಲಿ ಯಾರೋ ಕೆಲವರನ್ನ ಬಂಧಿಸಬಹುದೇ ಹೊರತು Pakistan ದಲ್ಲಿ ಕೂತು ಭಾರತದ ವಿರುದ್ಧ ಸಂಚು ಮಾಡಿದವರನ್ನ ಏನು ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಅವರನ್ನು Pakistan ಹಸ್ತಾಂತರ ಮಾಡೋದು ಇಲ್ಲ, ಅವರನ್ನು ಹಿಡ್ಕೊಂಡು ಬಂದು ಇಲ್ಲಿನ ಕಾನೂನಿಗೆ ಒಪ್ಪಿಸೋದು ಸಾಧ್ಯವಾಗದ ಮಾತು. ಹೀಗಾಗಿ ಅಂಥ ಕ್ರಿಮಿಗಳನ್ನು ಅಲ್ಲೇ ಸಂಹಾರ ಮಾಡಿಬಿಡೋದಕ್ಕೆ ಭಾರತ ನಿರ್ಧಾರವನ್ನು ಮಾಡ್ತು. ಕಾಶ್ಮೀರದಲ್ಲಿನ ಭಯೋತ್ಪಾದಕರನ್ನು ಬಹುತೇಕ ಮಟ್ಟ ಹಾಕಿರೋ ಭಾರತ ಈಗ ಅದರ ಬೇರುಗಳನ್ನು ನಾಶ ಮಾಡಬೇಕಿತ್ತು. ಹೀಗಾಗಿ Pakistan ದಲ್ಲಿ ಆಪರೇಷನ್ ಕೈಗೊಳ್ಳೋ ನಿರ್ಧಾರವನ್ನು ಕೈಗೊಳ್ಳಲಾಯಿತು ಅಂತ ಭಾರತದ ಒಬ್ಬರು ಏಜೆಂಟ್ ಹೇಳಿರುವುದಾಗಿ ಗಾರ್ಡಿಯನ್ ಬರೆಯುತ್ತೆ. ಇನ್ನು ಈ ಆಪರೇಷನ್ಗಳನ್ನು ಹೇಗೆ ಮಾಡಿದರು? ಭಾರತೀಯ ಏಜೆಂಟರು Pakistan ಕ್ಕೆ ಹೋದ್ರ? ಗಾರ್ಡಿಯನ್ ಪ್ರಕಾರ ಈ ಆಪರೇಷನ್ಗಳಿಗೆ ನೆಲೆಯಾಗಿದ್ದು ಯುನೈಟೆಡ್ Arab Emirates. 2022ರ ಮಾರ್ಚಲ್ಲಿ ಕರಾಚಿಯಲ್ಲಿ ಜಾವೇದ್ ಅಖುಂದ್ ಅನ್ನೋನ ಕೊಲೆ ನಡೀತು. ಅವನ ಮೂಲ ಹೆಸರು ಜಹೂರ್ ಮಿಸ್ತ್ರಿ. ಭಾರತದ ಏರ್ India ವಿಮಾನವನ್ನ ನೇಪಾಳದಿಂದ ಆಫ್ಘನಿಸ್ತಾನಕ್ಕೆ ಅಪಹರಿಸಿಕೊಂಡು ಹೋದ್ರಲ್ಲ ಭಯೋತ್ಪಾದಕರು, ಆ ಪ್ರಕರಣದ ಆರೋಪಿಗಳ ಪೈಕಿ ಇವನು ಕೂಡ ಒಬ್ಬ. Pakistan ದಲ್ಲಿ ಇವನ ಹೆಸರು ಬದಲಾಯಿಸಿಕೊಂಡು ಸುಖವಾಗಿದ್ದ. ಈಗಲೂ ಕೂಡ ಭಾರತದ ವಿರುದ್ಧ ಭಯೋತ್ಪಾದಕರನ್ನು ಛೂ ಬಿಡ್ತಾ ಇದ್ದ. ಅವನನ್ನು ಭಾರತದ ಏಜೆಂಟರು ಟಾರ್ಗೆಟ್ ಮಾಡಿಕೊಂಡ್ರಂತೆ. ಆದರೆ ಭಾರತಕ್ಕೆ ಬೇಕಾದ ಜಹೂರ್ ಹಾಗೂ ಅಖುಂದ್ ಇಬ್ಬರು ಒಂದೇನಾ ಅನ್ನೋದನ್ನು ಖಚಿತಪಡಿಸ್ಕೋಬೇಕಲ್ವಾ? ಪಾಪ ಬೇರೆ ಯಾರೋ ಅಮಾಯಕ ಇಲ್ಲಿ ಬಲಿಯಾಗಬಾರದು ನೋಡಿ. ಸೊ ಅಖುಂದನ ಮೊಬೈಲ್ಗೆ ನ್ಯೂಯಾರ್ಕ್ ಪೋಸ್ಟ್ ಜರ್ನಲಿಸ್ಟ್ ನಾನು ಅಂತ ಹುಡುಗಿಯೊಬ್ಬಳ ಹೆಸರಲ್ಲೊಂದು ಮೆಸೇಜ್ ಬರುತ್ತೆ. ನೀನು ಜಹೀರ್ ಮಿಸ್ತ್ರಿ ಅಲ್ವಾ ಅಂತ ಆಕೆ ಕೇಳ್ತಾಳೆ. ಅದಕ್ಕೆ ರೆಸ್ಪಾಂಡ್ ಮಾಡೋ ಈ ಮಿಸ್ತ್ರಿ ಹೌದು, ನನ್ನಿಂದ ಏನಾಗಬೇಕು ಅಂತ ರಿಪ್ಲೈ ಮಾಡ್ತಾನೆ. ಅಷ್ಟೇ, ಟಾರ್ಗೆಟ್ ಫಿಕ್ಸ್ ಆಗುತ್ತೆ. ಆಫ್ಘನಿಸ್ತಾನದ ಮುಸ್ಲಿಂ ಯುವಕನೊಬ್ಬ ಕರಾಚಿಯಲ್ಲಿ ಮಿಸ್ತ್ರಿಯನ್ನು ಗುಂಡಿಟ್ಟು ಕೊಲ್ತಾನೆ. ಖಲಾಸ್. ಇನ್ನು ಜೈಷ್ ಇ ಮೊಹಮ್ಮದ್ನ ಕಮಾಂಡರ್ ಶಾಹಿದ್ ಲತೀಫ್ ಇದ್ನಲ್ಲ, ಅವನನ್ನು ಸಿಯಾಲ್ಕೋಟ್ನ ಮಸೀದಿಯೊಂದರಲ್ಲಿ ಪ್ರಾರ್ಥನೆ ಮಾಡುವಾಗಲೇ ಅಲ್ಲಾಹುವಿನ ಹತ್ರಕ್ಕೆ ಕಳುಹಿಸಿಕೊಡ್ಲಾಯಿತು. ಅವನನ್ನು ಕೊಂದದ್ದು Pakistan ದ ಒಬ್ಬ ಅನ್ಪಡ್ ಅಂಗೂಠಿ ಗಿರಾಕಿ. 20 ವರ್ಷದ ಆ ಯುವಕ ದುಬೈಯಲ್ಲೊಂದು ಸಣ್ಣ ಕೆಲಸ ಮಾಡ್ಕೊಂಡಿದ್ನಂತೆ. ಅವನಿಗೆ 15 ಲಕ್ಷ ಪಾಕಿಸ್ತಾನಿ ರೂಪಾಯಿಗಳನ್ನು ಕೊಡಲಾಯಿತು. ಅದು ಅಡ್ವಾನ್ಸು. ಕೆಲಸ ಮುಗಿಸ್ ಬಂದರೆ ಇನ್ನೂ 15 ಲಕ್ಷ ಪಾಕಿಸ್ತಾನಿ ರೂಪಾಯಿಗಳು ಹಾಗೂ ದುಬೈನಲ್ಲಿ ಅವನದ್ದೇ ಒಂದು ಕ್ಯಾಟರಿಂಗ್ ಅಂಗಡಿ ಹಾಕ್ಕೊಡ್ತೀವಿ ಅಂತ ಯಾರೋ ಹೇಳಿದ್ರಂತೆ. ಇವನು ಕೆಲಸ ಒಪ್ಕೊಂಡ. ಲತೀಫ್ ಯಾರು ಅನ್ನೋದು ಕೂಡ ಇವನಿಗೆ ಗೊತ್ತಿರಲಿಲ್ಲ. ಯಾರೋ ರೆಕ್ಕಿ ಮಾಡಿದರು, ಇನ್ಯಾರೋ ಆಯುಧ ಕೊಟ್ಟರು. ಜಸ್ಟ್ ಇವನು ಬಂದ, ಗುಂಡು ಹಾರಿಸ್ದ, ಲತೀಫ್ನನ್ನು ಮಸೀದಿಯಲ್ಲೇ ಕೊಂದು ಹೊರಟು ಹೋದ. ಅಲ್ಲಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನದಲ್ಲಿದ್ದಾಗ ಪಾಕಿಸ್ತಾನಿ ಪೊಲೀಸರಿಗೆ ಸಿಕ್ಕಿಬಿದ್ದ. ಆದರೆ ಅವನಿಗೆ ಅಷ್ಟು ಬಿಟ್ಟು ಬೇರೆ ಏನೂ ಗೊತ್ತಿರಲಿಲ್ಲ. ಇನ್ನು ಹಿಜ್ಬುಲ್ ಮುಜಾಹಿದೀನ್ನ ಕಮಾಂಡರ್ ಬಶೀರ್ ಅಹಮದ್ ಪೀರ್ ಹಾಗೂ ಸಲೀಂ ರೆಹಮಾನಿ ಇಬ್ಬರ ಅಂತ್ಯಕ್ಕೆ ಕೂಡ ದುಬೈಯಲ್ಲೇ ಪ್ಲಾನ್ ಆಗಿತ್ತು. ಅದನ್ನು ಕಾರ್ಯಗತಗೊಳಿಸೋದಕ್ಕೆ ಕೂಡ ಪಾಕಿಸ್ತಾನಿಗಳನ್ನೇ ಬಳಕೆ ಮಾಡಿಕೊಳ್ಳಾಯಿತು ಅಂತ ಪಾಕ್ ಬೇಹುಗಾರಿಕಾ ಏಜೆನ್ಸಿಯ ಮಾಹಿತಿಯನ್ನು ಆಧರಿಸಿ ಗಾರ್ಡಿಯನ್ ವರದಿ ಮಾಡಿದೆ. ಇನ್ನು ಕಳೆದ ವರ್ಷ ಸೆಪ್ಟೆಂಬರಲ್ಲಿ ನಡೆದ ಲಷ್ಕರ್ ಎ ತೈಬಾದ ಹಿರಿಯ ಕಮಾಂಡರ್ ರಿಯಾಜ್ ಅಹ್ಮದ್ ಹತ್ಯೆ ಇನ್ನೂ ರೋಚಕ. Pakistan ದ ಮೊಹಮ್ಮದ್ ಅಬ್ದುಲ್ಲಾ ಅನ್ನೋ ಯುವಕನೊಬ್ಬ ಐಸಿಸನ್ನು ಸೇರಬೇಕು ಅನ್ನೋ ಕನಸಿಟ್ಟುಕೊಂಡಿದ್ದ. ಅವನನ್ನು ಟೆಲಿಗ್ರಾಮ್ ಚಾನಲ್ ಮೂಲಕ ಸಂಪರ್ಕಿಸಲಾಯಿತು. ಅವನನ್ನು ರಿಕ್ರೂಟ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ ಅಪರಿಚಿತರು, ಅದಕ್ಕಾಗಿ ನಿನಗೊಂದು ಪರೀಕ್ಷೆ ಇರುತ್ತೆ, ಅದರಲ್ಲಿ ಪಾಸಾದರೆ ಡೈರೆಕ್ಟಾಗಿ ಆಫ್ಘನಿಸ್ತಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ನಿನ್ನನ್ನು ನೇಮಕ ಮಾಡ್ತೀವಿ ಅಂತ ಹೇಳಿದ್ರಂತೆ. ಅವನು ಕೂಡ ಖುಷಿಯಾದ. ಐಸಿಸ್ ಸೇರಿದರೆ ಅಲ್ಲಾಹುವಿನ ಸೇವೆಗೆ ಅವಕಾಶ ಸಿಗುತ್ತೆ ಅಂದ್ಕೊಂಡು ಇವರು ಕೊಡೋ ಕೆಲಸಕ್ಕೆ ಸಿದ್ಧನಾದ. ಅವನಿಗೆ ರಿಯಾಜ್ ಅಹ್ಮದ್ನ ಫೋಟೋ ಕಳುಹಿಸಿಕೊಡ್ಲಾಯಿತು. ಈ ಹುಡುಗ ಲಾಹೋರ್ನಿಂದ ರಾವಲ್ಕೋಟೆಗೆ ಬಂದ. ಬೆಳಗಿನ ಜಾವ ಮಸೀದಿಗೆ ಹೋಗ್ತಾ ಇದ್ದ ರಿಯಾಜ್ ಅಹ್ಮದ್ ಮೇಲೆ ಈ ಮುಹಮ್ಮದ್ ಗುಂಡು ಹಾರಿಸಿ ಅವನನ್ನು ಕೊಂದು ಹಾಕಿದ. ಆ ನಂತರ Pakistan ದ ಪೊಲೀಸರು ಇವನನ್ನು ಬಂಧಿಸಿದರು. ಆಗಲೇ ಟೆಲಿಗ್ರಾಮ್ ಚಾನಲ್ ಬಗ್ಗೆ ಗೊತ್ತಾಗಿದ್ದು, ಆದರೆ ಹಾಗೆ ರಿಕ್ರೂಟ್ ಮಾಡಿದವರು ಯಾರು ಗೊತ್ತಿಲ್ಲ. Pakistan ದಲ್ಲಿ ನಡೆದ ಸುಮಾರು 20ಕ್ಕೂ ಹೆಚ್ಚು ಉಗ್ರರ ಹತ್ಯೆಗಳನ್ನು ಭಾರತ ಹೀಗೆ ಮಾಡಿಸಿದೆ. ಎಲ್ಲ ಕೊಲೆಗಳಿಗೂ ದುಬೈ ಹಾಗೂ ಎಮಿರೇಟ್ಸಲ್ಲಿ ಪ್ಲಾನ್ ಮಾಡಲಾಗಿದೆ ಮತ್ತು Pakistan ದಲ್ಲಿನ ಸ್ಲೀಪರ್ ಸೆಲ್ಗಳನ್ನು ಇವರು ಬಳಕೆ ಮಾಡಿಕೊಂಡಿದ್ದಾರೆ ಅಂತ Pakistan ದ ಬೇಹುಗಾರಿಕಾ ಇಲಾಖೆ ಇಲ್ಲಿ ಆರೋಪ ಮಾಡ್ತಾ ಇದೆ. ಜೊತೆಗೆ ಇಂಥದ್ದೊಂದು ನೆಟ್ವರ್ಕನ್ನು ಭಾರತದ ರಾ ಕೇವಲ ಒಂದೆರಡು ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕಾಗಿ ಸುಮಾರು ಒಂದೆರಡು ವರ್ಷಗಳ ಹಿಂದಿನಿಂದಲೂ ಪ್ರಯತ್ನಗಳು ನಡೆದಿವೆ ಅನ್ನೋ ಮಾತನ್ನು ಕೂಡ Pakistan ದ ಬೇಹುಗಾರಿಕಾ ಅಧಿಕಾರಿಗಳು ಹೇಳಿದ್ದಾರೆ ಅಂತ ಗಾರ್ಡಿಯನ್ ವರದಿ ಮಾಡಿದೆ. ಇದೆಲ್ಲದರ ಜೊತೆಗೆ ಇಲ್ಲಿ ಗಾರ್ಡಿಯನ್ ಇನ್ನೂ ಸ್ವಲ್ಪ ಹೆಚ್ಚುವರಿ ಬುದ್ಧಿವಂತಿಕೆಯನ್ನು ಕೂಡ ಬಳಕೆ ಮಾಡೋ ಪ್ರಯತ್ನವನ್ನು ಮಾಡಿದೆ. ಮಾಜಿ ಅಧಿಕಾರಿಯೊಬ್ಬರನ್ನ ಈ ಬಗ್ಗೆ ಮಾತನಾಡಿಸಿದ್ವಿ ಅಂತ ಹೇಳುವ ಗಾರ್ಡಿಯನ್, ಇಂಥ ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ಸನ್ನು ರಾ ಮಾಡೋದಿಲ್ಲ ಅಂತ ಅವ್ರು ಹೇಳಿದರು. ಇಂಥದ್ದೇನೇ ಆಗಬೇಕು ಅಂದರೂ ಪ್ರಧಾನಿ ಕಚೇರಿ ಮತ್ತು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅಜಿತ್ ದೋವಲ್ ಅವರಿಗೆ ಗೊತ್ತಾಗದೇ ಇರೋದಿಲ್ಲ. ನಾವೆಲ್ಲ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅನುಮತಿ ಮತ್ತು ಆದೇಶ ಇಲ್ಲದೆ ಯಾವ ಕೆಲಸವನ್ನು ಮಾಡೋದಿಲ್ಲ ಅಂತ ಆ ಅಧಿಕಾರಿ ಹೇಳಿದ್ದಾಗಿ ಗಾರ್ಡಿಯನ್ ಬರೆಯುತ್ತೆ. ಹಾಗೆ ಆ ಅಧಿಕಾರಿ ಮೋದಿ ಸರ್ಕಾರ ಬಂದ ನಂತರ ರಾದಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತಲೂ ಕೂಡ ಅವರು ಬರೀತಾರೆ. ಇದರ ಉದ್ದೇಶ ಏನು ಅನ್ನೋದು ನಿಮಗೆ ಅರ್ಥ ಆಗಿದೆ ಅಂದ್ಕೋತೀನಿ. ಇನ್ನು ಇಲ್ಲಿ ಇನ್ನೂ ಒಬ್ಬ ಅಧಿಕಾರಿಯನ್ನು ಮಾತಾಡಿಸಿದ್ವಿ. ಅವರು ಈ ಎಲ್ಲ ಕೃತ್ಯಗಳನ್ನು ಭಾರತದ ರಾ ಮಾಡ್ತಾ ಇದೆ ಅನ್ನೋದನ್ನು ಖಚಿತಪಡಿಸಿದಷ್ಟೇ ಅಲ್ಲ, ಪ್ರಧಾನಿಯವರ ಕಚೇರಿಯಿಂದಲೇ ಇದಕ್ಕೆ ಆದೇಶ ಬಂದಿದೆ ಅಂತ ಕೂಡ ಹೇಳಿದರು ಅಂತ ಗಾರ್ಡಿಯನ್ ಬರೆಯುತ್ತೆ. ಗೆಳೆಯರೆ, ಮಾಜಿ ರಾ ಅಧಿಕಾರಿಯನ್ನು ಮಾತಾಡಿಸಿದ್ವಿ ಅಂದರೆ ಓಕೆ, ಆದರೆ ಈಗ ರಾದಲ್ಲಿ ಕೆಲಸ ಮಾಡ್ತಾ ಇರುವ ಮತ್ತು ಇಂಥ ಸೀಕ್ರೆಟ್ ಆಪರೇಷನ್ಗಳ ಜವಾಬ್ದಾರಿ ಹೊತ್ತ ಅಧಿಕಾರಿಯನ್ನು ಮಾತಾಡಿಸಿದ್ವಿ, ಅವ್ರು ಹೀಗೆ ಹೇಳಿದರು ಅನ್ನೋದಿದೆಯಲ್ಲ, ಇದು ನಂಬೋ ಮಾತಂತೂ ಖಂಡಿತ ಅಲ್ಲ. ಸೀಕ್ರೆಟ್ ಆಪರೇಷನ್ಗಳಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ತಾವು ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನು ತಮ್ಮ ಕುಟುಂಬಗಳಿಂದ ಕೂಡ ಮುಚ್ಚಿಟ್ಟಿರ್ತಾರೆ. ಇನ್ನು ವಿದೇಶಗಳಲ್ಲಿ ಟಾಸ್ಕನ್ನು ವಹಿಸಿಕೊಳ್ಳುವವರ ಎಲ್ಲ ಐಡೆಂಟಿಟಿಗಳನ್ನು ಅಳಿಸಿ ಹಾಕಲಾಗಿರುತ್ತೆ. ಹೀಗಿರುವಾಗ ಗಾರ್ಡಿಯನ್ನ ಮುಂದೆ ಕೂತು ನಾನು ರಾ ಅಧಿಕಾರಿ, ನಾವೇ ಇದನ್ನೆಲ್ಲ ಮಾಡಿದ್ದು, ಭಾರತದ ಸರ್ಕಾರ ಹೇಳ್ತು, ಅದಕ್ಕಾಗಿಯೇ ನಾವಿದನ್ನು ಮಾಡಿದ್ವಿ ಅಂತ ಯಾರಾದರೂ ಹೇಳಿದರೆ ಒಂದು ಆತನನ್ನು Pakistan ಸೃಷ್ಟಿ ಮಾಡಿರಬೇಕು ಅಥವಾ ಗಾರ್ಡಿಯನ್ ಈ ವಿಷಯದಲ್ಲಿ ಸುಳ್ಳನ್ನು ಬರೀತಾ ಇರಬೇಕು. ಇನ್ನು ರಾ ಮೂಲಕ Pakistan ದಲ್ಲಿ, ಕೆನಡಾದಲ್ಲಿ ನಡೆದ ಹತ್ಯೆಗಳ ಬಗ್ಗೆ ಪ್ರಧಾನಿ ಕಚೇರಿಗೆ ಗೊತ್ತಿತ್ತು, ಗೊತ್ತಿದ್ದೇ ಈ ಎಲ್ಲವೂ ಆಯಿತು ಅಂತ ಬರೆಯೋ ಮೂಲಕ ಅವರು ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅನ್ನೋದು ನಿಮಗೀಗಾಗಲೇ ಅರ್ಥ ಆಗಿದೆ ಅಂದ್ಕೋತೀನಿ. ಇಲ್ಲಿ ಭಾರತ ಮತ್ತು ಭಾರತದ ಪ್ರಧಾನಿಯ ಹೆಸರನ್ನು ಕೆಡಿಸೋ ಹುನ್ನಾರ ಬಿಟ್ಟರೆ ಮತ್ತಿನ್ನೇನೂ ಕಾಣ್ತಾ ಇಲ್ಲ. ಇನ್ನು KGB ಹಾಗೂ ಮೊಸಾದ್ ಶೈಲಿಯಲ್ಲಿ ಭಾರತ ತನ್ನ ಶತ್ರುಗಳನ್ನು ಕೊಲ್ಲುವ ಟಾಸ್ಕನ್ನು ಕೈಗೆತ್ತಿಕೊಂಡಿದೆ ಅಂತ ಬರೆಯೋ ಗಾರ್ಡಿಯನ್ CIA ಹೆಸರನ್ನು ಎಲ್ಲೂ ತರೋದಿಲ್ಲ. ಇವತ್ತು KGB ಹಾಗೂ ಮೊಸಾದ್ಗಿಂತಲೂ ಹೆಚ್ಚು ಪ್ರಮಾಣದ ಹತ್ಯೆಗಳನ್ನು ಮಾಡಿರೋದು CIA.
ಮೊನ್ನೆ ಮೊನ್ನೆ ಆಫ್ಘನಿಸ್ತಾನದಲ್ಲಿ ತನ್ನ ಮನೆಯಲ್ಲಿದ್ದ ಅಲ್ ಜೌಹರಿಯನ್ನು ಡ್ರೋನ್ ಮೂಲಕ ಅಮೆರಿಕ ಕೊಲ್ಲಿಸಲಿಲ್ವಾ? ಇರಾನ್ನ ಸೇನಾ ಮುಖ್ಯಸ್ಥನ್ನ ಇರಾಕ್ನ ನೆಲದಲ್ಲಿ ಅಮೆರಿಕ ಕೊಲೆ ಮಾಡ್ತಲ್ವಾ? ಇರಾನ್ನ ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳ ಹತ್ಯೆಯ ಹಿಂದೆ ಇಸ್ರೇಲ್ ಹಾಗೂ ಅಮೆರಿಕಾಗಳೇ ಅಲ್ವಾ ಇದ್ದದ್ದು? ಅದೆಷ್ಟು ದೇಶಗಳ ಅದೆಷ್ಟು ಮುಖಂಡರನ್ನು ಕೊಲ್ಲಿಸೋದಕ್ಕೆ CIA ಮಾಡಿದ ಪ್ರಯತ್ನಗಳು, ಪಡೆದ ಯಶಸ್ಸುಗಳ ಬಗ್ಗೆ ಜಗತ್ತಿಗೆ ಗೊತ್ತಿಲ್ಲವೇ? ಶತ್ರುನಾಶ ಅಂತ ಬಂದಾಗ ಮಾಡಲೇಬೇಕಾದ್ರೆ ಯಾವ ದೇಶ ಆದರೂ ಆ ಕೆಲಸವನ್ನು ಮಾಡಲೇಬೇಕಾಗತ್ತೆ. ಭಾರತದ ಮೇಲೆ ಈ ಬಗ್ಗೆ ಗೂಬೆ ಕೂಡಿಸ್ತಾ ಇರೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಇನ್ನು ಭಾರತದ ವಿದೇಶಾಂಗ ಇಲಾಖೆ ಈ ಹಿಂದೆ ಕೂಡ ಇಂಥ ವರದಿಗಳನ್ನು ನಿರಾಧಾರ ಅಂತ ಹೇಳಿತ್ತು. ಈಗಲೂ ಕೂಡ ಅದೆಲ್ಲ ಸುಳ್ಳು, ನಿರಾಧಾರ ಮತ್ತು ಭಾರತದ ಹೆಸರು ಕೆಡಿಸೋದಕ್ಕೆ ನಡೀತಿರೋ ಅಪಪ್ರಚಾರದ ಭಾಗ ಇದು ಅಂತಲೇ ಹೇಳ್ತಾ ಇದೆ. ನಾವು ಬುದ್ಧ ಮತ್ತು ಮಹಾತ್ಮ ಗಾಂಧಿಯ ಶಾಂತಿ ಮಾರ್ಗವನ್ನು ನಂಬಿ ನಡೆದವರು. ನಾವ್ಯಾಕ್ರೀ ಯಾರದ್ದೋ ಹತ್ಯೆ ಮಾಡಿಸೋಣ? ಭಾರತೀಯರು ಪಾಪದ ಕೊಡ ತುಂಬಿದಾಗ ಅವರೇ ಸಾಯ್ತಾರೆ, ವಿಧಿ ಅವರನ್ನು ಕೊಂದು ಹಾಕತ್ತೆ ಅಲ್ವೇ? ಇದು ಗೆಳೆಯರೆ, ಭಾರತದ ವಿರುದ್ಧ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಶುರುವಾಗಿರುವ ಪ್ರೊಪಗಂಡ ವರದಿಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.